ಇದು ನಮ್ಮ ಇಪ್ಪತ್ತೇಳನೇ ವರ್ಷದ ಘಟಿಕೋತ್ಸವ. ಸುಮಾರು ನೂರು ಮಂದಿ ವಿದ್ಯಾರ್ಥಿಗಳು M B B M, B A, B Com, B C A ಡಿಪಾರ್ಟ್ಮೆಂಟ್ಗಳಿಂದ ತಮ್ಮ ಪದವಿ ಪತ್ರವನ್ನು ಪಡ್ಕೊಂಡಿದ್ದಾರೆ.
ಇವತ್ತು ಇವತ್ತು
ನಮ್ಮ ಅಧ್ಯಕ್ಷರಾದಂಥ ಕೃಷ್ಣಪ್ಪ ಅವರು ಪದವಿ ಪತ್ರ ನೀಡಿದ್ದಾರೆ.
ಮುಂದೆ ಅಂದರೆ
ಮುಂದೆ ನಮ್ಮ ಸಂಸ್ಥೆಯನ್ನು ವಿವಿಧ ಕ್ಷೇತ್ರಗಳಲ್ಲಿ, ಅಂದರೆ ವಾಣಿಜ್ಯ ಕ್ಷೇತ್ರಗಳಲ್ಲಿ ಮತ್ತು ಉನ್ನತ ಸ್ನಾತಕೋತ್ತರ ಪದವಿಗಳನ್ನು ನಡೆಸೋದಕ್ಕಾಗಿ ಇಚ್ಛಿಸ್ತಾ ಇದ್ದೀವಿ. ಎಮ್ ಕಾಮ್ ಸ್ನಾತಕೋತ್ತರ ಪದವಿ ನಮ್ಮಲ್ಲಿದೆ ಮತ್ತು ಎಮ್ ಸಿ ಎಗೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಮತ್ತು ಕಾಂಟೆಂಪ್ರರಿ ಕೋರ್ಸ್ಗಳು ಯಾವುದಿದೆಯೋ ಅದನ್ನು ನಾವು ಸ್ಟಾರ್ಟ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದೀವಿ.
ಒಟ್ಟು ಎಷ್ಟು ವಿದ್ಯಾರ್ಥಿಗಳು ಸರ್?
ನಮ್ಮಲ್ಲಿ ಸುಮಾರು ಮುನ್ನೂರು ಮಕ್ ಮಕ್ಕಳಿದ್ದಾರೆ ಇದ್ದಾರೆ
ಮುನ್ನೂರು ಮಕ್ಕಳು. ಇವತ್ತು ತಗೊಂಡಿರೋ ಸಂಖ್ಯೆ ಸರ್?
ನೂರು ಮಕ್ಕಳು ಇಂದು ಪದವಿಯನ್ನು ತಗೊಂಡಿದ್ದಾರೆ.
ಪದವಿ ಯಾವ್ಯಾವ ವಿಚಾರ, ಯಾವ್ಯಾವ ವಿಷಯದಲ್ಲಿ?
ಅವರು B com, B B A, B C A ಕ್ಷೇತ್ರಗಳಿಂದ ಇರೋರು.
ಹಾಂ, ನೆಕ್ಸ್ಟ್ ಅಪ್ಕಮಿಂಗ್ ಈ ಕಾಲೇಜಿಂದ ಹೋಗುವ ವಿದ್ಯಾರ್ಥಿಗಳಿಗೆ ತಾವು ಪ್ರಾಂಶು ಪ್ರಾಂಶುಪಾಲರಾಗಿ ಏನು ಹೇಳ್ತೀರಿ ನೆಕ್ಸ್ಟ್ ಅವರ ಮುಂದಿನ ಭವಿಷ್ಯ?
ಸೊ ಇಂದು ವಿಶ್ವದಲ್ಲಿ ಮೌಲ್ಯಗಳಿಗೆ ಯಾವುದೇ ಒಂದು ಬೆಲೆ ಇಲ್ಲ ಅಂತಾಗಿದೆ. ಸೊ ಆ ಮೌಲ್ಯಗಳ ಕಡೆಗೆ ಹೆಚ್ಚಿನ ಗಮನ ನೀಡಬೇಕು. ನಾವು ಹಣವನ್ನು ಸಂಪಾದನೆ ಮಾಡ್ಕೋಬೋದು, ಕೆಲಸವನ್ನು ಗಿಟ್ಸ್ಕೊಳ್ಬೋದು, ಆದರೆ ಮೌಲ್ಯಗಳಿಲ್ದ್ರೆ ಈ ಸಮಾಜ ಅನ್ನೋದು ಅಥವಾ ಮಾನವೀಯತೆ ಅನ್ನೋದು ಇರೋದಿಲ್ಲ. ಸೊ ಆ ಮೌಲ್ಯಗಳಿಗೆ ಒತ್ತು ಕೊಟ್ಬಿಟ್ಟು ತಮ್ಮ ಒಂದು ಈ ಪದವಿಯನ್ನು ಅದು ಅದರೊಂದು ಗುರುತಿಸ್ಕೊಳ್ಬೇಕು ಹೊರತಾಗಿ ಕೆಲಸಕ್ಕೆ ಅಥವಾ ಇನ್ನೊಂದಕ್ಕಲ್ಲ ಅಂತ ನನ್ನ ಅಭಿಪ್ರಾಯ.
ಅಂದರೆ ಪದವಿ ಅನ್ನೋದು ಕೆಲಸಕ್ಕಲ್ಲ, ಆ ಒಂದು ನಮ್ಮ ಮೌಲ್ಯಗಳನ್ನು ಕೂಡ ಕಾಪಾಡಿಕೊಳ್ಳಿ.
ಅಲ್ಲ, ಕಾಪಾಡ್ಕೊಳ್ಬೇಕು.
ಹಾಂ, ಕೊನೆಯದಾಗಿ ತಾವೇನು ಹೇಳ್ತೀರಿ ಸಂದೇಶ?
ಮುಂದಿನ ಪ್ರಜೆಗಳನ್ಸುವಂಥ ನಮ್ಮ ವಿದ್ಯಾರ್ಥಿಗಳು ಹೆಚ್ಚು ಜವಾಬ್ದಾರಿಯುತವಾಗಿ, ಅದರಲ್ಲೂ ವಿಶೇಷವಾಗಿ ಇಂದಿನ ಒಂದು ನಮ್ಮ ಆಡಳಿತ ರಾಜಕೀಯ ಒಂದು ವಿದ್ಯಮಾನಗಳ ಒಂದು ಹಿನ್ನೆಲೆ ಇಟ್ಕೊಂಡಾಗ ಹೆಚ್ಚು ಜವಾಬ್ದಾರಿಯುತರಾಗಿ ಅವರು ತಮ್ಮ ಜವಾಬ್ದಾರಿ ನಿಭಾಯಿಸಬೇಕನ್ನೋದು ನನ್ನ ಒಂದು ಅಭಿಪ್ರಾಯ.
ನಿಮ್ಮ ಹೆಸರು ಸರ್?
ಮೈಕಲ್ ಅಂತ, ಪ್ರಾಂಶುಪಾಲರು, ವಿದ್ಯಾವಾಹಿನಿ ಪ್ರಥಮ ದರ್ಜೆ ಕಾಲೇಜು.
Thank you sir. ನಿಮ್ಮ ಹೆಸರು?
ನನ್ನ ಹೆಸರು ಐಶ್ವರ್ಯ.
ಹಾಂ
ಈ ಕಾಲೇಜ್ಗೆ ಫಸ್ಟ್ ಬರ್ಬೇಕಂತ B Com final year B Com ಮುಗೀತೀಗ next M com ಮಾಡ್ಬೇಕಂತ ಇದ್ದೀನಿ, ಲೆಕ್ಚರಿಂಗ್ ಫೀಲ್ಡ್ ಆಗಿ.
ಹಾಂ
ಅದು ಫಸ್ಟು ಇದೇ ಕಾಲೇಜಿಗೆ ಬಂದು ಟೀಚ್ ಮಾಡೋದು ಅನ್ನೋದು ನನ್ನ ಕನಸಾಗಿದೆ.
ಹಾಂ
ಅದು ಅಲ್ಲದೆ ನಮ್ಮ ಮನೇಲಿ ಫಸ್ಟ್ ಹೇಳಿದ್ರು ಈ ಕಾಲೇಜ್ ಬೇಡ, ಬೇರೆ ಶೇಷಾದ್ರಿಪುರಂಗೆ ಹೋಗಂತ. ಆದರೆ ನಾನು ಯಾರ ಮಾತು ಕೇಳದೆ ಇದೇ ಕಾಲೇಜ್ಗೆ ಇಲ್ಲೇ ಬಂದು ಸೇರ್ಬೇಕಂತ ನಾನು ಬರೋಸಲ್ಲದೆ ಇಲ್ಲಿ ಎಷ್ಟು ಜನ ನನ್ನ ಫ್ರೆಂಡ್ಸ್ ಇದ್ದಾರೆ ಅವ್ರಿಗೆಲ್ಲ ಬನ್ನಿ ಅಂತ ಫೋರ್ಸ್ ಮಾಡಿ ಬೇರೆ ಕೋರ್ಸ್ ಬೇಡ, ಬಿ ಕಾಮೇ ತಗೊಳ್ಳಿ ಅಂತೇಳಿ ನಾವೆಲ್ಲರೂ ಒಟ್ಟಾಗಿ ಓದಿ ಇವತ್ತು ಈ ಸ್ಥಾನದಲ್ಲಿದ್ದೀವಿ. ಇದ್ರ ಬಗ್ಗೆ ತುಂಬ ಹೆಮ್ಮೆ ಆಗ್ತಿದೆ. ಅದರಲ್ಲಿ ನಮ್ಮ ಪ್ರಿನ್ಸಿಪಲ್ ಸರ್, ರವಿ ಸರ್ ಇವರಂತೂ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇವ್ರ ಬಗ್ಗೆ ಹೇಳಬೇಕಂದ್ರೆ ಪದಗಳೇ ಬರಲ್ಲ. Thank you.
ನನ್ನ ಹೆಸರು ವರ್ಷ.
ಹ್ಞೂ
ನಾನಿಲ್ಲಿ ಡಿಗ್ರಿ ಸ್ಟೂಡೆಂಟ್ ಆಗಿಯೇ ನಾನು ಜಾಯ್ನ್ ಆಗಿದ್ದು.
ಹ್ಞೂ
ಸೊ ಜಾಯ್ನ್ ಆದಾಗ ನನಗೆ ಬಟ್ ಅಂದರೆ ಹೊಸದಾಗಿ ಜಾಯ್ನ್ ಆಗಿತ್ತು, ಹೊಸ ಟೀಚರ್ಸು, ಹೊಸ ಲೆಕ್ಚರರ್ಸು, ಭಯ ಆಗಿತ್ತು ಹೇಗಿರುತ್ತೋ ಏನು ಹಿಂಗೆ ಅಂತ. ಆದರೆ ತುಂಬ ಸಪೋರ್ಟ್ ಮಾಡಿದ್ರು, ಒಂದು ಕಾನ್ಫಿಡೆನ್ಸ್, ಸೆಲ್ಫ್ ಕಾನ್ಫಿಡೆನ್ಸು ಅದೆಲ್ಲ ಬಿಲ್ಡ್ ಮಾಡಿದ್ರು ನಮಗೆ. ಸೊ ಇವತ್ತು ನಾನು ಕಾನ್ಫಿಡೆಂಟಾಗಿ ಮಾತಾಡ್ತಾ ಇದ್ದೀನಿ, ಮತ್ತು ಮುಂದೆ ಬಂದು ಇಷ್ಟೆಲ್ಲ ಮಾಡ್ತಾ ಇದ್ದೀನಿ, ಡಿಗ್ರಿ ಮುಗಿಸಿದ್ದೀನಿ ಅಂದರೆ ನನಗೆ ಒಂಥರ ಪ್ರೌಡ್ ಆಗ್ತಾಯಿದೆ. ನಾನು ತುಂಬ ಖುಷಿಪಟ್ಟೆ ಈ ಕಾಲೇಜಲ್ಲಿ. ಇನ್ನೂ ಯಾರಾದರೂ ಇದ್ರೇನು ನಿಮ್ಗೆ ಬಂದು ಸೇರ್ಕೊಳ್ಳಿ, ಯಾಕಂದರೆ ಚೆನ್ನಾಗಿದೆ, ಎಲ್ಲ ಟೀಚರ್ಸು ಒಳ್ಳೆಯವರು, ತುಂಬ ಸಪೋರ್ಟ್ ಮಾಡ್ತಾರೆ, ಎನ್ಕರೇಜ್ ಮಾಡ್ತಾರೆ, ಸೆಲ್ಫ್ ಕಾನ್ಫಿಡೆನ್ಸ್ ಕೊಡಿಸ್ತಾರೆ, ತುಂಬ ಚೆನ್ನಾಗಿದೆ. ಬನ್ನಿ.